ಇಂದು ಹೊನ್ನಾಳಿ ನ್ಯಾಮತಿ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ಹೊನ್ನಾಳಿಯ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಬೈಕ್ ರ್ಯಾಲಿ ಕೈಗೊಂಡು ಇಪ್ಪತ್ತೈದು ವರ್ಷ ತುಂಬಿದ ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಿಸಿದರು. ನಮ್ಮ ಪಕ್ಕದ ಶತ್ರು ದೇಶವಾದಂತಹ ಪಾಕಿಸ್ತಾನದ ಸೈನಿಕರು ಹದಿನೈದು ಸಾವಿರ ಅಡಿ ಎತ್ತರವಿರುವ ಕಾರ್ಗಿಲ್ ಹಿಲ್ಸ್ನಲ್ಲಿ ಅಡಗಿಕೊಂಡಿದ್ದು ತಮ್ಮ ದೇಶದ ಮೇಲೆ ಯುದ್ಧ ಮಾಡಲು ಹವಣಿಸುತ್ತಿದ್ರು. ಆದರೆ ಆ ಸಮಯದಲ್ಲಿ ಒಬ್ಬ ಕುರಿಗಾಯಿ ಯುವಕನು ತ- ಅದನ್ನ ಕಂಡು ನಂತರ ನಮ್ಮ ಸೈನಿಕಕ್ಕೆ ಮಾಹಿತಿ ನೀಡಿದನು. ಇದರ ಸುಳಿವನ್ನ ಬೆನ್ನಟ್ಟಿದ ನಮ್ಮ ಹೆಮ್ಮೆಯ ಸೈನಿಕರು ಅವರನ್ನ ಸೆದೆ ಬಡಿಯಲು ಕಾರ್ಯತಂತ್ರವನ್ನ ಹೆಣೆದರು. ಈ ಹೋರಾಟದಲ್ಲಿ ನಮ್ಮ ಮಹಾನ್ ಸೈನಿಕರು ವೀರಾವೇಶದಿಂದ ಹೋರಾಡಿ ಹುತಾತ್ಮರಾದರು. ಇಂತಹ ತ್ಯಾಗ ಬಲಿದಾನಗಳ ದಿನ ನಮ್ಮ ಕಾರ್ಗಿಲ್ ವಿಜಯೋತ್ಸವ ಎಂದು ಮಾಜಿ ಸೈನಿಕರಾದ ವಾಸಪ್ಪನವರು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸೈನಿಕರಾದ ವಾಸಪ್ಪ, ಮಾರುತಿ, ಹನುಮಂತಪ್ಪ, ಇನ್ನು ಹಲವಾರು ಸೈನಿಕರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು ಮತ್ತು ಶಾಲಾ ಮಕ್ಕಳು, ವಿವಿಧ ಸಂಘ ಸಂಸ್ಥೆಗಳ ಸದಸ್ಯರು ಕಾರ್ಗಿಲ್ ವಿಜಯೋತ್ಸವದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. Arun Kumar, N K S T V four news, Davanagere.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಭಾರತಾಂಬೆಗೆ, ಹುತಾತ್ಮರಾದ ಯೋಧರಿಗೆ, ವೀರ ಯೋಧರಿಗೆ ಕಾರ್ಗಿಲ್ ವಿಜಯೋತ್ಸವದಲ್ಲಿ ವೀರ ಯೋಧರಿಗೆ ಕಾರ್ಗಿಲ್ನಲ್ಲಿ ಹುತಾತ್ಮರಾದ ಯೋಧರಿಗೆ, ಕಾರ್ಗಿಲ್ನಲ್ಲಿ ಹುತಾತ್ಮರಾದ ಯೋಧರಿಗೆ, ಕಾರ್ಗಿಲ್ನಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ, ವೀರ ಯೋಧರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕಾರ್ಗಿಲ್ನಲ್ಲಿ ವೀರ ಯೋಧರಿಗೆ, ಕಾರ್ಗಿಲ್ ವೀರ ಯೋಧರಿಗೆ, ಕಾರ್ಗಿಲ್ನಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ, ಕಾರ್ಗಿಲ್ ಆದ ವೀರ ಇದು ಹುತಾತ್ಮ ವೀರ ಯೋಧರಿಗೆ.
ಒಂದೇ. ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಮಾಜಿ ಸೈನಿಕರ ಸಂಘದಿಂದ ಹಾಗೂ ಸಾರ್ವಜನಿಕರ ಸೇವಾ ಟ್ರಸ್ಟ್ನಿಂದ ಆಯೋಜಿಸಲಾದ ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರ ಕಾರ್ಗಲ್ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜುಲೈ ಇಪ್ಪತ್ತಾರರಂದು ಜಯಗಳಿಸಿದ ದಿನವಾದ ಅಂದಿನ ದಿನವನ್ನು ಇಂದಿನ ಜ್ಞಾಪಕಾರ್ಥವಾಗಿ ನೆನೆಸಿಕೊಳ್ಳುತ್ತಿರುವ ನಮ್ಮ ಮಾಜಿ ಸೈನಿಕರ ಸಂಘದ ಕ್ಷೇಮಾಭಿವೃದ್ಧಿ ಸಂಘಕ್ಕೂ ಹಾಗೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ಒಮ್ಮತದಿಂದ ಸಹಕರಿಸಿದ ಎಲ್ಲ ಸಾರ್ವಜನಿಕರಿಗೂ ಮಾಜಿ ಸೈನಿಕರ ಸಂಘದಿಂದ ವಂದನಾರ್ಪಣೆಯನ್ನು ಸಲ್ಲಿಸುತ್ತೇನೆ. ಜೈ ಜೈ.
बोले भारत माता की वंदे वंदे वंदे।
ಕಾರ್ಗಿಲ್ ಹೋರಾಟದ ಹುತಾತ್ಮರಾದ ವೀರ ಯೋಧರಿಗೆ, ಕಾರ್ಗಿಲ್ ಹೋರಾಟದಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ.